Hi friends, welcome back to my channel. ಹೇಗಿದ್ದೀರೆಲ್ಲರೂ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ನಾನು ಇವತ್ತು ಸಂಕ್ರಾಂತಿ ಹಬ್ಬ, ಸಂಕ್ರಾಂತಿ ಹಬ್ಬದ ದಿವಸ ನಾನು ಯಾವ ರೀತಿ ಸಂಕ್ರಾಂತಿ ಹಬ್ಬ ಮಾಡಿದೆ ಸಿಂಪಲ್ಲಾಗಿ ಅಂತ, ನಮ್ಮ ಮನೇಲಿ ಯಾವ ರೀತಿ ಮಾಡಿದೆ ಅಂತ ತೋರಿಸ್ತಾ ಇದ್ದೀನಿ. ನಾನೇನು ಜಾಸ್ತಿ ಜೋರಾಗಿ ಮಾಡಿಲ್ಲ, ಸಿಂಪಲ್ಲಾಗಿ ಮಾಡಿದ್ದೀನಿ. ಬನ್ನಿ, ಇವಾಗ ನಮ್ಮ ಮನೇಲಿ ಯಾವ ರೀತಿ ಸಂಕ್ರಾಂತಿ ಹಬ್ಬ ಮಾಡಿದ್ವಿ ಅಂತ ನಾನು ನಿಮಗೆ ತೋರಿಸ್ತೀನಿ.
ಇಲ್ಲಿ ಹೆಸರುಬೇಳೆ ಅಕ್ಕಿ ಇಟ್ಟಿದ್ದೀನಿ ಪೊಂಗಲ್ ಮಾಡೋಕ್ಕೆ. ಆಮೇಲೆ ಇಲ್ಲಿ ಕುಂಬಳಕಾಯಿ ಸಾಂಬಾರ್ ರೆಡಿಯಾಗಿದೆ. ಇಲ್ಲಿ ಕಡಲೆಕಾಯಿ ಬೇಯ್ತಾ ಇದೆ. ಇಲ್ಲಿ ಆಲ್ರೆಡಿ ಗೆಣಸು ಬೇಯಿಸಿ ಇಟ್ಟಿದ್ದೀನಿ. ಹೆಸರುಬೇಳೆ ನೆನೆಸಿದ್ದೀನಿ, ಸ್ವಲ್ಪ ಹೆಸರುಬೇಳೆ ಮಾಡೋಕ್ಕೆ.
ನಾನೇನು ಜಾಸ್ತಿ ಅಡುಗೆ ಮಾಡ್ತಾಯಿಲ್ಲ, ಸಿಂಪಲ್ಲಾಗಿ ಸ್ವಲ್ಪ ಅಡುಗೆ ಮಾತ್ರ ಮಾಡ್ತಾಯಿದ್ದೀನಿ.
ಬ್ರಷ್ ಮಾಡು. ಹಾಂ, ಸಾಕು, ಜಾಸ್ತಿ ಮಾಡಬೇಡ.
ಇವಾಗ ಕಡಲೆಕಾಯಿ ಗೆಣಸೆಲ್ಲ ಬೇಯಿಸಿಟ್ಟು ಇವಾಗ ಸ್ವಲ್ಪ ಸಾಮಾನು ತರಬೇಕಾಗಿತ್ತು, ಪೂಜೆ ಸಾಮಾನು. ಅದಕ್ಕೆ ಇವಾಗ ಸ್ನಾನ ಎಲ್ಲ ಮಾಡಿಕೊಂಡು ಸ್ವಲ್ಪ ಅಂಗಡಿಗೆ ಹೋಗಿ, ನಾನು ನನ್ನ ಮಗಳು ಅಂಗಡಿಗೆ ಹೋಗಿ ಬರ್ತಾಯಿದ್ದೀವಿ. ಸ್ವಲ್ಪ ಹೂವು ಕಾಯಿ ಎಲ್ಲ ತರಬೇಕಾಗಿತ್ತು, ತಗೊಂಡು ಬರೋಕ್ಕೆ ಹೋಗಿದ್ವಿ. ನೋಡಿ, ಇವಾಗ ಬಾಳೆಹಣ್ಣು, ಹೂವು, ಎಳ್ಳು ಬೆಲ್ಲ. ಯಾವಾಗಲೂ ವರ್ಷ ನಾನು ಎಳ್ಳು ಬೆಲ್ಲ ನಾನೇ ಮಾಡ್ತಾಯಿದ್ದೆ. ಆದರೆ ಈ ಸತಿ ಮಾಡೋದಕ್ಕೆ ಟೈಮ್ ಸಿಕ್ಕಿಲ್ಲ, ಅದಕ್ಕೆ ಆಚೆಯಿಂದನೇ 2 ಪ್ಯಾಕೆಟ್ ತಗೊಂಡು ಬಂದಿದ್ದೀನಿ. ಆದರೆ ಏನು ಚೆನ್ನಾಗಿಲ್ಲ ಫ್ರೆಂಡ್ಸ್, ಅದರಲ್ಲಿ ಕಡಲೆ ಬೀಜ ಇಲ್ಲ, ಏನಿಲ್ಲ, ಬರೀ ಸಕ್ಕರೆನೇ ಹಾಕಿದ್ದಾರೆ. ಸ್ವಲ್ಪ ಏನೇನು ಕಬ್ಬು ಎಲ್ಲ ತಗೊಂಡು ಬಂದೆ. ನೋಡಿ, ಇವಾಗ ಕಡಲೆಕಾಯಿ ಬೇಯಿಸಿದ್ದಾಯಿತು, ಗೆಣಸು ಕೂಡ ಬೇಯಿಸಿಟ್ಟಿದ್ದೆ, ಆವಾಗಲೇ ತೋರಿಸಿದ್ದೀನಿ. ಇವಾಗ ಪೊಂಗಲ್ ಮಾಡ್ತೀನಿ. ನಾನಿಲ್ಲಿ ಅಕ್ಕಿ ಮತ್ತು ಹೆಸರುಬೇಳೆ ಎರಡು ಈಕ್ವಲಾಗಿ ತಗೊಂಡಿದ್ದೀನಿ. ಒಂದು ಲೋಟ ಅಕ್ಕಿ, ಒಂದು ಲೋಟ ಹೆಸರುಬೇಳೆ ಆ ರೀತಿ ತಗೊಂಡು ಸಾಫ್ಟಾಗಿ ಬೇಯಿಸಿ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ಇದು ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಇದಕ್ಕೆ ಸ್ವಲ್ಪ ಗೋಡಂಬಿ ದ್ರಾಕ್ಷಿ ಫ್ರೈ ಮಾಡಿ ಹಾಕ್ತಾಯಿದ್ದೀನಿ. ತುಪ್ಪದಲ್ಲಿ ಗೋಡಂಬಿ ದ್ರಾಕ್ಷಿ ಫ್ರೈ ಮಾಡಿ ಹಾಕ್ತಾಯಿದ್ದೀನಿ. ಸಿಂಪಲಾಗಿ ಅರ್ಜೆಂಟಲ್ಲಿ ಮಾಡೋ ಥರ ನಾನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್ ಇದು. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಆಗ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರೂ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಮಾಡೋ ರೆಸಿಪಿ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ನೋಡಿ, ಇವಾಗ ಗೋಡಂಬಿ ದ್ರಾಕ್ಷಿ ಫ್ರೈ ಮಾಡಿ ಹಾಕಿದ್ದೀನಿ. ಮತ್ತು ಬೆಲ್ಲ ತಗೊಂಡಿದ್ದೀನಿ. ನಾನಿಲ್ಲಿ ಒಂದು ಅರ್ಧ kg ಬೆಲ್ಲ ತಗೊಂಡಿದ್ದೀನಿ. ಅದನ್ನು ಇವಾಗ ಸ್ವಲ್ಪ ನೀರು ಹಾಕಿ ಕರಗಿಸ್ಕೋತಾ ಇದ್ದೀನಿ. ನೋಡಿ, ಇವಾಗ ಕರಗಿದೆ. ಇದನ್ನು ಇವಾಗ ನಾನು ನಾವು ಬೇಯಿಸಿ ಇಟ್ಕೊಂಡಿರೋ ಹೆಸರುಬೇಳೆ ಅಕ್ಕಿಗೆ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಖಾರ ಪೊಂಗಲ್ ಮಾಡಲಿಲ್ಲ, ಬರೀ ಸ್ವೀಟ್ ಪೊಂಗಲ್ಲೇ ಮಾಡಿದೆ. ಮಕ್ಕಳಿಗೆ ಸ್ವೀಟ್ ಪೊಂಗಲ್ಲೇ ಇಷ್ಟ, ಖಾರ ಪೊಂಗಲ್ ಮಾಡಿದ್ರೆ ಯಾರೂ ತಿನ್ನೋದಿಲ್ಲ, ಅದಕ್ಕೆ ಸ್ವೀಟ್ ಪೊಂಗಲ್ಲೇ ಮಾಡ್ತಾಯಿದ್ದೀನಿ. ಮತ್ತು ಸಂಕ್ರಾಂತಿ ಹಬ್ಬಕ್ಕೆ ಇದ್ಕಿದ ಬೇಳೆ ಸಾರು ಮಾಡಬೇಕಿತ್ತು, ಆದರೆ ನನಗೆ ತುಂಬ ಇದ್ಕಿದ ಬೇಳೆ ಸಾರು ಮಾಡಿ ಮಾಡಿ ಸಾಕಾಯಿತು. ಅದಕ್ಕೆ ಕುಂಬಳಕಾಯಿ ಸಾಂಬಾರು ಮಾಡಿಬಿಟ್ಟೆ. ಈ ಸತಿ ಇದ್ಕಿದ ಬೇಳೆ ಸಾಂಬಾರು ಕೂಡ ಮಾಡಲಿಲ್ಲ. ಸಿಂಪಲ್ಲಾಗಿ ಸ್ವಲ್ಪ ಪೊಂಗಲ್ಲು ಹೆಸರುಬೇಳೆ ಮಾತ್ರ ಮಾಡಿದೆ. ಕಡಲೆಕಾಯಿ ಗೆಣಸು ಅಷ್ಟೇ ಬೇಯಿಸಿದ್ದು, ಜಾಸ್ತಿ ಜೋರಾಗೇನು ಹಬ್ಬ ಮಾಡಿಲ್ಲ, ಸಿಂಪಲ್ಲಾಗಿ ಮಾಡಿದ್ದು. ನೋಡಿ, ಇವಾಗ ಬೆಲ್ಲ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಮಿಕ್ಸ್ ಮಾಡಿಕೊಂಡು ನಾನಿಲ್ಲಿ ಒಂದು ಗ್ಲಾಸ್ ಹಾಲು ಹಾಕ್ಕೊಂಡಿದ್ದೀನಿ. ಹಾಲು ಹಾಕೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಕೆಲವರು ಹಾಲು ಹಾಕೋದಿಲ್ಲ, ಹಾಗೆ ಮಾಡ್ತಾರೆ. ಆದರೆ ನಾನು ಯಾವಾಗಲೂ ಪೊಂಗಲ್ಗೆ ಒಂದು ಗ್ಲಾಸ್ ಹಾಲು ಹಾಕ್ತೀನಿ ಲಾಸ್ಟಲ್ಲಿ. ಹಾಲು ಹಾಕೋದ್ರಿಂದ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಪೊಂಗಲ್ ರೆಡಿ ಆಯಿತು. ಪೊಂಗಲ್ ಕೂಡ ರೆಡಿಯಾಗಿದೆ. ಮತ್ತು ನೀವೆಲ್ಲ ಹೇಗೆ ಹಬ್ಬ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆ ಸ್ವಲ್ಪನೇ ಸ್ವಲ್ಪ ಹೆಸರುಬೇಳೆ ಮಾಡ್ಕೊಂಡಿದ್ದೀನಿ. ಒಂದು ಗ್ಲಾಸ್ ಹೆಸರುಬೇಳೆ ನೆನೆಸಿಟ್ಟಿದ್ದೆ. ಅದಕ್ಕೆ ಇವಾಗ ಸೌತೆಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ಸಣ್ಣದಾಗಿ ಕಟ್ ಮಾಡ್ಕೊಂಡು ಹಾಕಿದ್ದೀನಿ. ಒಂದು ಇಡೀ ಕಾಯಿ ತುರಿ ಮತ್ತು ಸಣ್ಣದಾಗಿ ಕಟ್ ಮಾಡಿರೋ ಕೊತ್ತಂಬರಿ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಸಾಸಿವೆ ಮತ್ತು ಕರಿಬೇವಿನ ಸೊಪ್ಪಿನ ಒಗ್ಗರಣೆ ಕೊಡ್ತಾಯಿದ್ದೀನಿ. ಇವಾಗ ಹೆಸರುಬೇಳೆ ರೆಡಿಯಾಗಿದೆ, ಸಖತ್ತಾಗಿರುತ್ತೆ. ಇದಂತೂ ನನ್ನ ಫೇವ್ರೆಟ್ಟು. ದೇವ್ರ ಮುಂದೆ ಇಡೋಕ್ಕೆ ಸಿಂಪಲ್ಲಾಗಿ ಸ್ವಲ್ಪನೇ ಮಾಡಿದ್ದೀನಿ ಹೆಸರುಬೇಳೆ. ಇವಾಗ ನೋಡಿ, ನನ್ನ ಮಗ ಪೂಜೆ ಮಾಡ್ತಾ ಇದ್ದಾನೆ. ನಂದು ಪೂಜೆ ಆಯಿತು. ನಾನು ಯಾವ ರೀತಿ ಸಂಕ್ರಾಂತಿ ಹಬ್ಬ ಮಾಡಿದೆ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ನೋಡಿ ಫ್ರೆಂಡ್ಸ್, ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನಮ್ಮನೆ ಸಂಕ್ರಾಂತಿ ಹಬ್ಬ ಈ ರೀತಿ ಇತ್ತು. ನಿಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾನು ಯಾವ ರೀತಿ ಸಂಕ್ರಾಂತಿ ಹಬ್ಬ ಮಾಡಿದೆ ಸಿಂಪಲ್ಲಾಗಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.